Clear today.
Hmm.
ಏನು ಬೇಕು ಏನು ಬೇಡ, ಯಾರಿದ್ರೆ ಸಾಕು, ಯಾರಿಲ್ಲದೆ ಇದ್ರು ನಡೆಯುತ್ತೆ ಜೀವನ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ನಮ್ಗೆ ಅವರಿದ್ದಾರೆ ಇವರಿದ್ದಾರೆ ಅನ್ನೋ ನನ್ನ ತಲೆ ಮೇಲೆ ನನಗಿದೆ.
ಹ್ಮ್.
So I am responsible for my life.
Okay. Hmm.
ನನಗೆ ಬೇಕಾಗಿದ್ದು ತಿಂಗಳಿಗೆ ಒಂದು 3,000 to support my mother.
Okay.
So she was, ನಾನೊಬ್ಬ ಆಕ್ಸಿಡೆಂಟಲ್ ಆ್ಯಕ್ಟರ್.
Okay.
ನಾನು ಯಾವತ್ತೂ ನಟನಾಗಬೇಕು ಅಂತ ಕನಸು ಕಟ್ಕೊಂಡವನಲ್ಲ. ಸೊ ಅವತ್ತೆಲ್ಲ ಒಂದು ಕಡೆ ಡಿಸೈಡ್ ಮಾಡಿದ್ದು, ಯಾವ ಜೀವನದಲ್ಲಿ ಅತಿ ಮುಖ್ಯ ನಾವು ಮಾಡೋ ಕೆಲಸದಿಂದ ನಮಗೆ ಖುಷಿ ಸಿಗಬೇಕು ಮೊದಲನೇದಾಗಿ, ಉಳಿದಿದ್ದೆಲ್ಲವೂ ಆಮೇಲೆ.
ಹ್ಮ್.
ಇವತ್ತು ಕಷ್ಟಪಟ್ಟರೆ ಮುಂದಿನ ದಿನಗಳು ಸುಖವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವತ್ತು ನೀನು ಕಷ್ಟಪಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳು ಕಷ್ಟ ಆಗಿರುತ್ತೆ. ಆ್ಯಂಡ್ ಅಲ್ಲಿ ಕೊರಗತ್ಯ, ಹಿಂದೆ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅಂತ.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ one of the handsome hunk, the upcoming hero, already ಸಿಕ್ಕಾಪಟ್ಟೆ ಸೌಂಡ್ ಮಾಡ್ಬಿಟ್ಟಿದ್ದಾರೆ, ಇನ್ನು ಸಿಕ್ಕಾಪಟ್ಟೆ ಸೌಂಡ್ ಮಾಡೋದಕ್ಕೆ ಅಂತ ರೆಡಿ ಆಗಿದ್ದಾರೆ. ಸೊ ದೀಕ್ಷಿತ್ ಅವ್ರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, thank you.
Super ಆಗಿದ್ದೀರಿ ಗೊತ್ತು.
<laughs> ನೀವು ಹೇಗಿದ್ದೀರಿ?
ಸೂಪರ್. ಹೇಗೆ ನಡೀತಿದೆ ಕೆಲಸ ಎಲ್ಲ?
ಚೆನ್ನಾಗಿ ನಡೀತಾ ಇದೆ, ಗೋಯಿಂಗ್ ಗುಡ್.
ಓಕೆ. ಒಂದು ಖುಷಿಯಾದಂಥ ವಿಚಾರ ಆಸ್ ನಮ್ಮ kannada ಇಂಡಸ್ಟ್ರಿಯಿಂದ ನೀವು ತೆಲುಗು ಆ್ಯಂಡ್ ಈಗ ತಮಿಳು ಸ್ಟಾರ್ಟ್ ಮಾಡ್ತಿದ್ದೀರಿ ಅಂತ ಕೇಳಿದೆ, ಬಹಳ ಖುಷಿ ಆಯಿತು. ಈ ಬಗ್ಗೆ ಎಷ್ಟು ಖುಷಿ ಇದೆ ನಿಮಗೆ ಇದ್ರ ಬಗ್ಗೆ?
ಭಾಳಷ್ಟು ಖುಷಿ ಇದೆ. ಯಾಕಂದರೆ ಒಬ್ಬ ಕಲಾವಿದನಿಗೆ ಮೊದಲನೇದಾಗಿ it is a blessing busy, and ಬೇರೆ ಬೇರೆ ಭಾಷೆಯಲ್ಲಿ ಬ್ಯುಸಿಯಾಗಿರೋದು ಇನ್ನೂ ಹೆಚ್ಚಿನ ಖುಷಿ ತಂದುಕೊಟ್ಟಿದೆ. ಆ್ಯಂಡ್ ಅದ್ರ ಜೊತೆಗೆ ಹೆಚ್ಚಿನ ಜವಾಬ್ದಾರಿಗಳು ತಂದುಕೊಟ್ಟಿದೆ. ಯಾಕಂದರೆ ಈಗ ಎಲ್ಲೇ ಹೊರಗಡೆ ಹೋಗಿ ಸಿನಿಮಾ ಮಾಡಿದ್ರು ಯಾರು ಅನ್ನೋ ಅಂತ ಕೇಳಿದಾಗ ಕನ್ನಡದಿಂದ ಬಂದಿದ್ದಾರೆ ಅಥವಾ ಕರ್ನಾಟಕದವರು ಅಂತ ಹೇಳಿದಾಗ somewhere we are representing Karnataka. So ಇನ್ನು ಹೆಚ್ಚಿನ ಜವಾಬ್ದಾರಿಗಳಿವೆ, ಸಣ್ಣ ಭಯ ಕೂಡ ಇದೆ,
ಜವಾಬ್ದಾರಿ ಜಾಸ್ತಿ ಆದಷ್ಟು ಭಯನೂ ಜಾಸ್ತಿ ಆಗುತ್ತೆ.
ಭಯ ಬರುತ್ತೆ ಅದರ ಜೊತೆಗೆ. ಸೊ ಯಾ,
ನಾವೆಲ್ಲರೂ ಈ ದೀಕ್ಷಿತ್ ಅವ್ರನ್ನ ನೋಡಿದೀವಿ. ಬಾಲ್ಯದಲ್ಲಿ ದೀಕ್ಷಿತ್ ಅವ್ರು ಹೇಗಿದ್ರು?
ಬಾಲ್ಯದಲ್ಲಿ ದೀಕ್ಷಿತ್ ಅವರು ಹೇಗಿದ್ರು? ಸ್ವಲ್ಪ ರಿಸರ್ವ್ಡ್ ಕಿಡ್ ನಾನು, ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ಹೆದರ್ತಾ ಇದ್ದೆ ಸ್ವಲ್ಪ.
ಓಕೆ.
I am not that stage ಮೇಲೆ ಯಾವತ್ತೂ ಹತ್ತಿದವನಲ್ಲ ನಾನು.
Okay.
So I am very shy, even today I am very shy. So ಆ ಥರದ ಒಂದು ಹುಡುಗ ನಾನು ಚಿಕ್ಕ ವಯಸ್ಸಲ್ಲಿ.
ಓಕೆ. ಯೂಶಲಿ ನಮ್ಮ ಚೈಲ್ಡ್ಹುಡ್ ಅಂದಿದ ತಕ್ಷಣ ನಮ್ಗೆಲ್ರಿಗೂ ನೆನಪಾಗೋದು ನಾವು ಮಾಡಿರೋ ತರಲೆ, ತಮಾಷೆ, ತುಂಟಾಟಗಳು. ಸೊ ನೀವು ರಿಸರ್ವ್ಡ್ ಶೈ ಕಿಡ್ ಅಂತ ಹೇಳಿದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡೇ ಇರ್ತೀರಿ. ಅದ್ಯಾವ್ದಾದ್ರು ಮೆಮೊರಬಲ್ ಇನ್ಸಿಡೆಂಟ್ ಇದೆಯಾ ಆ ಥರದ್ದು?
ಇದೆ, ಮಜಾ ಮಜಾ ಇನ್ಸಿಡೆಂಟ್ಸ್ ಇದೆ, ತರಲೆ ಮಾಡಿರೋದು. ಆ್ಯಂಡ್ ಕೆಲವೊಂದು ಸತಿ ನನಗನ್ಸೋದು ಅನಿವಾರ್ಯತೆಗಳು ಮಾಡಿಸಿರೋದು.
ಓಕೆ.
ಯಾವುದೋ ಒಂದು ಟ್ರಿಪ್ಪಿಗೆ ಹೋಗ್ಬೇಕಾಗಿತ್ತು, ಸ್ಕೂಲ್ ಟ್ರಿಪ್ಪಿಗೆ ಹೋಗ್ಬೇಕಾಗಿತ್ತು.
ಹ್ಮ್ ಹ್ಮ್
ದಯವಿಟ್ಟು ಯಾರು ಇನ್ಸ್ಪೈರ್ ಆಗಬೇಡಿ. ಸೊ ಯಾವುದೊಂದು ಸ್ಕೂಲ್ ಟ್ರಿಪ್ ಹೋಗ್ಬೇಕಾಗಿತ್ತು. ಮನೆಯಲ್ಲಿ ಕೇಳೋದು it's out of the question. Trip ಗಿಪ್ಗೆಲ್ಲ ನಮ್ಮ ಮನೆಯಲ್ಲಿ is always no, financial problems, so is always no.
No, okay.
ಏನು ಮಾಡೋದು, ಹೋಗ್ಲೇಬೇಕು ಟ್ರಿಪ್ಗೆ. ಯಾಕಂದರೆ ನೆಕ್ಸ್ಟ್ ವರ್ಷ ನನ್ನ ಫ್ರೆಂಡ್ಸ್ ಎಲ್ಲ ಸ್ಕೂಲ್ ಬಿಡ್ತಿದ್ರು, ಆ ಥರದ್ದೇನೋ ಒಂದಿಷ್ಟು ಇತ್ತು if I remember.
Hmm hmm
So ಹೋಗಲೇಬೇಕು ಟ್ರಿಪ್ಗೆ, ಏನು ಮಾಡೋದು ಏನು
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ನಾನು ಕುತ್ಕೊಂಡು ನಾನು ಸೈಕಲ್ ತುಳಿತಾ ಇದ್ದೆ ಆಚೆ ಕಡೆ. ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡ್ದೆ. ನನ್ನ ಫ್ರೆಂಡ್ ಒಬ್ಬ ಫೋನ್ ಮಾಡಿಬಿಟ್ಟು, ಏ ನನಗೆ ನಮ್ಮ ಅಂಕಲ್ ಬಂದಿದ್ದಾರೆ, ಊರಿಗೊಂದು ನಾಯಿ ಬೇಕು. ನಾನು ಅವಾಗ ಸಣ್ಣ ಪುಟ್ಟ ನಾಯಿ ಅದು ಇದೆಲ್ಲ ಮಾಡ್ತಾ ಇದ್ದೆ.
okay okay
so ಊರಿಗೊಂದು ನಾಯಿ ಬೇಕು, ಯಾರು ಗೊತ್ತಿರೋರು ಇದ್ದಾರೆ, ನನಗೆ ಒಳ್ಳೆ ಬ್ರೀಡ್ ನಾಯಿ ಬೇಕು ನನಗೆ ಊರಿಗೆ ಕಳಿಸ್ಕೊಡೋದಕ್ಕೆ ಅಂತ. ನಾನು ಈ ಟೈಮಲ್ಲಿ ಯಾವ ಬ್ರೀಡ್ ನಾಯಿ ಸಿಗುತ್ತೆ ಹೋಗೋ, ನನಗೆ ಅಂದರೆ ಟ್ರಿಪ್ಗೆ ಹೆಂಗೆ ಹೋಗೋದು ಅಂತ ನನ್ನ ತಲೆಯಲ್ಲಿ. ಸೊ ಸೈಕಲ್ ತೊಳಿತಾ ಇದ್ದೆ. ಸೈಕಲ್ ತೊಳಿತಿರ್ಬೇಕಾದ್ರೆ ಸುಮ್ಮನೆ ಒಂದು ಕಡೆ ನೋಡಿದೆ, ರೋಡಲ್ಲಿ ಒಂದು ಸಣ್ಣ ನಾಯಿ ಮರಿ ಫುಲ್ ಗಲೀಜಾಗಿತ್ತು, ನಡ್ಕೊಂಡ್ ಬರ್ತಾ ಇತ್ತು.
hmm
ನಮ್ಮ ಟೈಮಲ್ಲಿ ಅವಾಗ ಹೆಂಗಿತ್ತು ಅಂತಂದ್ರೆ, ನಾಯಿದು ಕಿವಿ ಬಗ್ಗಿದ್ರೆ ಅದು ಬ್ರೀಡ್ ನಾಯಿ, ನಾಯಿದು ಕಿವಿ ನೆಟ್ಟಿಗಿದ್ರೆ that was an indie dog.
hmm okay
So ನಾವ್ ಹಿಂಗೆ ಡಿಫ್ರೆನ್ಶಿಯೇಟ್ ಮಾಡ್ತಾ ಇದ್ವಿ ಹುಡುಗರು.
okay
so ಇದ್ರ ಕಿವಿ ಬಗ್ಗಿತ್ತು.
okay
So I saw the opportunity. ನಾನು ಟ್ರಿಪ್ ನಡ್ಕೊಂಡ್ ಬರ್ತಾ ಇದ್ದೆ. ಸೊ ತಗೊಂಡೆ. ತಗೊಂಬರ್ತಿದ್ದಂಗೆ ನಮ್ಮಮ್ಮ, ಏ ಏನು ನಾಯಿ ತರ್ತಿದ್ದೀರಾ, ನೀವೇ ಇಬ್ರಿದ್ದೀರ, ನಾನು ನನ್ನ ತಂಗಿದ್ವಿ, ನೀವೇ ಇಬ್ರಿದ್ದೀರಾ ಸಾಕು, ಇದು ಬೇರೆ ಅಂತ. ಇಲ್ಲ ಇಲ್ಲ, ಗಲೀಜಾಗಿತ್ತೆಲ್ಲ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಡ್ಬಂದೆ ಅಂತ ಅವರು ಒಂದು ಲುಕ್ ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋದ್ರು.
hmm hmm
ಸೊ ನಾಯಿನೆಲ್ಲ ಕ್ಲೀನಾಗಿ ಸ್ನಾನ ಮಾಡಿಸ್ಬಿಟ್ಟು ನನಗೆ ಫೋನ್ ಮಾಡಿದೆ, ನೋಡೋ ನಿನ್ನ ಬಜೆಟ್ಗೆ ಒಳ್ಳೆ ನಾಯಿ ಸಿಕ್ಕಿದೆ ನೋಡಿ, ತಗೋತೀಯ Trip budget.
hmm ಆ budget trip budget.
So ಒಂದು ಎಕ್ಸ್ಟ್ರಾ ಹೇಳಿದೆ, ಬಟ್ ಅವ್ನು ಕೊಡಲಿಲ್ಲ. ಟ್ರಿಪ್ ಬಜೆಟ್ ಆದರೂ ಬರಲಿ ಅನ್ನೋದು ಇದು ಬಜೆಟು. ಸೊ ನೋಡಿ ನೀನು ಕೊಡ್ತೀಯಾ ಅಂತಂದರೆ ಈಗ ನಾನು ಮಾತಾಡ್ಬಿಡ್ತೀನಿ ಅಂತ.
Hmm
ಸೊ ಬಂದ, ಕಾಸು ಕೊಟ್ಟ, ನಾಯಿ ತೊಗೊಂಡು ಹೋದ.
hmm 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 hmm
ನಾನು ಟ್ರಿಪ್ ಹೋದೆ, ಖುಷಿಯಾಗಿ ಬಂದೆ. 6 ತಿಂಗಳಾಯಿತು. 6 ತಿಂಗಳು ಮತ್ತೆ ಫೋನ್ ಮಾಡ್ದ, ಲೋ ಯಾವುದೋ ನಾಯಿ ಅದು, ಕಿವಿ ಸ್ಟ್ರೈಟ್ ಆಗ್ಬಿಟ್ಟಿದೆಯಲ್ಲೋ.
<laughs>
ಸೊ ಈ ಥರದ್ದು ಸಾಕಷ್ಟು ಕಥೆಗಳಿವೆ.
ಅಯ್ಯೋ, this is crazy.
ಅನಿವಾರ್ಯತೆ ಮಾಡಿಸೋದು ಕೆಲವು ಸತಿ.
ನೀವು ನಿಮ್ ತಂಗಿ ಅಂತ ಹೇಳಿದ್ರಿ, so your sister, how was your bonding?
ನನಗೂ ಅವಳಿಗೂ ಒಂದು 6 ವರ್ಷ ಡಿಫ್ರೆನ್ಸ್ ಇದೆ. She is more than a sister, she is my daughter ಅಂತ ಹೇಳ್ಬೋದು.
Okay,
ಆ ರೀತಿನೇ ನೋಡಿದ್ದು, ಬೆಳೆಸಿದ್ದು. ತುಂಬ ಎದ್ರ ಅಂದರೆ ಹೇಗೆ ನನ್ನ ರಿಲೇಷನ್ಶಿಪ್ ಹೇಗಿದೆ ಅಂತಂದರೆ, ಈಗ ಅಣ್ಣ ತಂಗಿ ಅಂದಾಗ ಕಿತ್ತಾಟ, ಹೊಡೆದಾಟ, ಈ ಥರದ್ದೆಲ್ಲ ಇರ್ಬೋದು ಅಂತ. ಇಲ್ಲ, ನಮ್ಮ ಮಧ್ಯ ಆ ಒಂದು ಇದಿದೆ. ಅಂದರೆ she always see me as ಆ ಫಾದರ್ಲಿ ಫಿಗರ್ ಥರ. ಸೊ ಆ ಥರದೊಂದು relationship ನನಗೂ ಅವಳ ಮಧ್ಯ.
okay, that's so sweet. <laughs> So ನಿಮ್ಮ ಸ್ಕೂಲ್ ಡೇಸ್ ಮುಗಿಸ್ಕೊಂಡು how was your college days? ಅಂದ್ರೆ ಈ ತುಂಟಾಟ ತರಲೆ ಎಲ್ಲ ಬಿಟ್ಟು ಅದು ಇನ್ನೊಂದ್ ಥರ ಫೇಸ್ ಆಫ್ ಲೈಫ್, ಅದು ಹೇಗಿತ್ತು?
ಕಾಲೇಜ್ ಲೈಫ್ ಚೆನ್ನಾಗಿತ್ತು, ಬಟ್ ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದೆ ಕಾಲೇಜಿಗೆ ಬರೋ ಅಷ್ಟರಲ್ಲಿ. ಸೊ ಕೆಲಸಗಳ ಒತ್ತಡನೇ ಜಾಸ್ತಿ ಇತ್ತು. ಕಾಲೇಜ್ದು ಹೇಗಿತ್ತು ಅಂದರೆ, ಎಕ್ಸಾಮ್ ಬರೀಬೇಕು, ಸ್ಟಡೀಸ್ ಮುಗಿಸ್ಬೇಕು, ಇಷ್ಟೇ ತಲೆಯಲ್ಲಿ ಇದ್ದಿದ್ದು. ತುಂಬ ಎಂಜಾಯ್ ಮಾಡೋದಕ್ಕಾಗಲಿಲ್ಲ ಕಾಲೇಜ್ ಡೇಸ್ನ because of the responsibilities I had. So
ಆ ಥರ ಸೈಟ್ ಹೊಡಿಯೋದು, ಲೈನ್ ಹೊಡಿಯೋದು?
ಇಲ್ಲ, ಅದೇ ಹೇಳಿದ್ನಲ್ಲ, ಕೆಲಸ ಮಾಡೋದಕ್ಕೆ ಬೇಗ ಶುರು ಮಾಡಿಬಿಟ್ಟೆ. ಸೊ ನಾನು
ಸೊ ಈ ಥರದ್ ಎಂಜಾಯ್ಮೆಂಟ್ಸ್ ಮಾಡಿಲ್ಲ ನೀವು?
ಆಗಲಿಲ್ಲ ನನಗೆ. Because ಏನಾಗುತ್ತೆ, ಮನೆದ ರೆಸ್ಪಾನ್ಸಿಬಿಲಿಟಿ ತಲೆ ಮೇಲೆ ಇದ್ದಾಗ ಮನಸ್ಥಿತಿ ಬೇರೆನೇ ಆಗೋಗುತ್ತೆ.
ಹಾ, ಓಕೆ.
ಈ ಥರದ್ದು ಎಂಜಾಯ್ ಮಾಡಬೇಕು ಅಥವಾ ಒಂದು ಸ್ವಲ್ಪ ಫ್ರೀ ಆಗಿರ್ಬೇಕು ಅಂದಾಗ ಪುರ್ಸೊತ್ತಾಗಿರ್ಬೇಕು, ಟೈಮ್ ಇರಬೇಕು.
ಹ್ಮ್
ಕಾಲೇಜ್ ಮುಗಿದ ಮೇಲೆ ಇನ್ನೊಂದು 4 ಅವರ್ ಕಾಲೇಜ್ ಸುತ್ತಾಡೋಕ್ಕೆ ಟೈಮ್ ಇರಬೇಕು. ಬಟ್ ನಮ್ಗೇನಾಗ್ತಾ ಇತ್ತು, ಕಾಲೇಜ್ ಮುಗಿದ ತಕ್ಷಣ ಅಲ್ಲಿ ಓಡೋಗ್ಬೇಕಾಗಿತ್ತು ಕೆಲಸಕ್ಕೆ. It was like just an half an hour gap.
hmm
So ಮುಗಿಸ್ಕೊಂಡು ಅಲ್ಲಿ ಓಡೋಗ್ಬೇಕಾಗಿತ್ತು, ಅಥವಾ ಬೆಳಿಗ್ಗೆ ಅಲ್ಲಿ ಕೆಲಸ ಮುಗಿಸಿ ಕಾಲೇಜಿಗೆ ಓಡ್ ಬರಬೇಕಾಗಿತ್ತು.
hmm
ಸೊ ಈ ಜಂಜಾಟಗಳೇ ಜಾಸ್ತಿ ಆಗಿತ್ತು.
ಹ್ಮ್
But I had fun. I am not saying I didn't had fun.
Hmm ಓಕೆ.
ಈ ಜಂಜಾಟಗಳಲ್ಲೇ ಮಜಾ ಆಯಿತು. ಸೊ ಇಲ್ಲಿ ಕಾಲೇಜಿಗೆ ಬಂದಾಗ ಒಂಥರ ಒಂದಿಷ್ಟು ಬೇರೆ ಬೇರೆ ಜನನ ಒಡನಾಟ ಆಗ್ತಿತ್ತು. ಆ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ. ಸೊ ಅಲ್ಲಿ ಹೋಟ್ಲಲ್ಲಿ ಇದ್ದಾಗ ಅಲ್ಲಿ ಬರುವಂಥ ಜನರ ಒಡನಾಟನೇ ಬೇರೆ ಇತ್ತು. So I definitely had fun in a different way.
Hmm okay.
Yeah,
By your conversation, ಇದೇನಾಯ್ತಲ್ಲ conversation, ನಂಗೆ ಅರ್ಥ ಆಗಿದ್ದು you are very responsible child since your childhood ಅಂತ. ಏನ್ ಕಲ್ತ್ರಿ ನಿಮ್ಮ ಚೈಲ್ಡ್ಹುಡ್ ಇಂದ? What is the outcome, what is the ಏನ್ ಕಲ್ತಿದ್ದು?
I think very clear today, ಏನು ಬೇಕು ಏನು ಬೇಡ, ಯಾರಿದ್ರೆ ಸಾಕು, ಯಾರಿಲ್ಲದೆ ಇದ್ರು ನಡೆಯುತ್ತೆ ಜೀವನ.
ಹ್ಮ್
ಆ್ಯಂಡ್ ನಾನು ಒಂದು ಕಲ್ತಿದ್ದು, ಕೆಲಸ is the most important thing in our life.
ಹ್ಮ್ ಹ್ಮ್
ಕೆಲಸ ಬಹಳ ಬಹಳ ಮುಖ್ಯ ಒಬ್ಬ ಮನುಷ್ಯನಿಗೆ. ಕೆಲಸದಿಂದನೇ ಅವನ ಅಸ್ತಿತ್ವ. ಸೊ ಯಾಕಂದರೆ ಇದು ಈ ಮುಂಚೆ ಹೇಳ್ತಾ ಇದ್ದೆ, ಮೊದಲನೇದಾಗಿ ಯಾರೇ ಕೇಳಿದ್ರು ನಿಮ್ಮ ಹೆಸರು ಅಂತಾರೆ, ನೆಕ್ಸ್ಟ್ ಬರೋದೇ ಏನು ಕೆಲಸ ಮಾಡ್ತಿದ್ದೀರಾ. ಸೊ ಆ ಹೆಸರಿಗೆ ತೂಕ ಬರೋದೇ ನೆಕ್ಸ್ಟ್ ನಾವೇನು ಕೆಲಸ ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ. ಸೊ ಕೆಲಸ ಬಹಳ ಬಹಳ ಮುಖ್ಯ. ಆ್ಯಂಡ್ ನನ್ನ ತಲೆ ಮೇಲೆ ನನ್ನ ಕೈ. ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ನಮ್ಗೆ ಅವ್ರಿದ್ದಾರೆ ಇವರಿದ್ದಾರೆ, ನೋ, ನನ್ನ ತಲೆ ಮೇಲೆ ನನ್ನ ಕೈ.
ಹ್ಮ್ okay
So I am responsible for my life ಅಷ್ಟೇ. So this is what I have learned.
Okay. ಇಷ್ಟು ಯಾವಾಗ್ಲೂ ಕೆಲಸ, ರೆಸ್ಪಾನ್ಸಿಬಿಲಿಟಿ ಅಂತ ಓಡಾಡ್ತಾ ಇದ್ದಂತಹ ಹುಡುಗನಿಗೆ ಫಿಲ್ಮು, ಸೀರಿಯಲು ಈ ಥರದ ಪ್ಯಾಷನ್ ಶುರು ಆಗಿದ್ ಯಾವಾಗ?
Once again, ಆಗಲೇ ಹೇಳಿದಾಗೆ ಹೋಟೆಲ್ ಕೆಲಸ ಮಾಡ್ತಾ ಇದ್ದೆ. ಅನಿವಾರ್ಯ ಕಾರಣಗಳಿಂದ ಹೋಟೆಲ್ ಕ್ಲೋಸ್ ಆಯಿತು. ನಾನು ಡಿಗ್ರಿ ಕೂಡ ಸೇರಿದ್ದೆ ಆ ಟೈಮಲ್ಲಿ, LLB ಸೇರಿದ್ದೆ.
ಓಕೆ. ಹ್ಮ್ ಹ್ಮ್
ಆವಾಗ ಪಾರ್ಟ್ ಟೈಮ್ ಜಾಬ್ ಹುಡುಕ್ತಾ ಇದ್ದೆ. ಪಾರ್ಟ್ ಟೈಮ್ ಜಾಬ್ ಹುಡುಕುವಾಗ ನನ್ನ ಸ್ನೇಹಿತ ಎಲ್ಲೂ ಟೈಮ್ ಅಡ್ಜಸ್ಟ್ ಆಗ್ತಿರ್ಲಿಲ್ಲ, ನನಗೆ ಬೇಕಾದಂಥ ಟೈಮ್ಗೆ ಸಿಗ್ತಾ ಇರಲಿಲ್ಲ. ಸೊ ಆಗ ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು, ನಮ್ಗೆ ಆವಾಗಲಿಂದನೂ ಸ್ವಲ್ಪ ಜಿಮ್ ಗಿಮ್ಮೆಲ್ಲ ಶೋಕಿ.
ಹ್ಮ್ ಓಕೆ.
ಸೊ ಹೋಗ್ತಾ ಇದ್ವಿ, ಜಿಮ್ಗೆ ಹೋಗ್ತಾ ಇದ್ದೆ.
ಹ್ಮ್
ಅಲ್ಲಿ ಜಿಮ್ ಫ್ರೆಂಡ್ ಒಬ್ಬರು ಹೇಳಿದ್ರು, ಜೂನಿಯರ್ ಆರ್ಟಿಸ್ಟ್ ಆಗಿ ನನಗೆ ಬೇಕಾಗಿದ್ದು ತಿಂಗಳಿಗೆ ಒಂದು 3,000 to support my mother.
ಹ್ಮ್ okay okay.
So she was a single parent, she was doing all the job. So I just wanted to help her.
Hmm
So ಇಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗು, ನಿಂಗೆ ಬೇಕಾಗಿರೋ 3000 ಸಿಗುತ್ತೆ ಅಂತ. ಸೊ ಅಲ್ಲಿಂದ ಶುರುವಾಗಿದ್ದು. I became, ನಾನೊಬ್ಬ ಆಕ್ಸಿಡೆಂಟಲ್ ಆ್ಯಕ್ಟರ್. ನಾನು ಯಾವತ್ತೂ ನಟನಾಗಬೇಕು ಅಂತ ಕನಸು ಕಟ್ಕೊಂಡವನಲ್ಲ.
Okay.
So ಅಲ್ಲಿಂದ ಜರ್ನಿ, ಜೂನಿಯರ್ ಆರ್ಟಿಸ್ಟ್, ನೀನು ಹೋಗೋ ಸೆಟ್ಟಿಗೆ ನನ್ನ ಕರಿ, ನಾನು ನೋಡೋದಕ್ಕೆ ಬರ್ತೀನಿ ಅಂತ ಹೇಳಿದೆ. ಸೊ ಅಲ್ಲಿ ಹೋದೆ, ಅಲ್ಲಿ ನೋಡಿದೆ.
Hmm.
ಅವತ್ತು ಅರ್ಥ ಆಗಿದ್ದೇನು ಅಂತಂದರೆ, ಕಲಿದೆ ಇಲ್ಲೇನೋ ಮಾಡೋದಕ್ಕಾಗಲ್ಲ ಅಂತ.
Hmm. Hmm.
ಅದ್ರ ಜೊತೆಗೆ ಏನಾಗ್ತು, ದಿನದಿಂದ ದಿನಕ್ಕೆ ನಾನು ಆಗ್ತಾನೆ LLB ಸೇರಿದ್ದೆ. ನನ್ನ ಸ್ನೇಹಿತರು, ನನ್ನ ಇವಾಗ ಕ್ಲೋಸ್ ಫ್ರೆಂಡ್ಸ್ ಏನಿದ್ದಾರೆ, ಆಗಿನ ಟೈಮಲ್ಲಿ ಈಗ ತೆಳ್ಳಗೆ ಬೆಳ್ಳಗೆ ಅಂದ ತಕ್ಷಣ ಆ್ಯಕ್ಟಿಂಗ್ ಟ್ರೈ ಮಾಡು, ಮಾಡಿ ಬರ್ತಾನೆ ಅಂತ ಎಲ್ರಿಗೂ ಎಲ್ಲರೂ ಹೇಳ್ತೀನಿ.
Hmm.
ಸೊ ಅವರು ಅದೇ ರೀತಿ ಟ್ರೈ ಮಾಡು, ಆಗುತ್ತೆ,
Hmm.
I think you can do it ಅಂತ. ಸೊ ಎಲ್ಲ ಒಂದು ಕಡೆ ಅಲ್ಲಿ ಇಂಟ್ರೆಸ್ಟ್ ಬರೋದಕ್ಕೆ ಶುರು ಆಯಿತು, ಓಕೆ ಅಂತ. ಬಟ್ ಕಂಪ್ಲೀಟಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದು, ನಾನೊಂದು ಫಿಲಮ್ ಸ್ಕೂಲ್ ಸೇರ್ಕೊಂಡೆ, Acting and performing institute ಅಂತ, Usha Bhandari madam.
Hmm. Okay.
So ಅಲ್ಲಿ ಪಾತ್ರಗಳನ್ನ ಮಾಡುವಾಗ ಅಥವಾ ಅಲ್ಲಿ ರಿಹರ್ಸಲ್ಸ್ನ ಮಾಡುವಾಗ ಸಾಕಷ್ಟು ಸಮಸ್ಯೆಗಳಿದ್ವು, ಸಾಕಷ್ಟು ತೊಂದರೆಗಳಿದ್ವು.
Hmm. Hmm.
ಅದನ್ನೆಲ್ಲ ಮರೆತು ಆ ರಿಹರ್ಸಲ್ಸು, ಒಂದು ಪಾತ್ರ ಮಾಡುವಾಗ ಆ ಪಾತ್ರ ನನಗೆ ಬಹಳ ಖುಷಿ ಕೊಡ್ತಾ ಇತ್ತು ಆ್ಯಂಡ್ ಎಲ್ಲದನ್ನು ಮರೆಸ್ತಾ ಇತ್ತು.
Hmm. Okay.
So ನಾನು ನನ್ನದೇ ಆದ ಪ್ರಪಂಚದಲ್ಲಿ ಇರ್ತಾ ಇದ್ದೆ. ಸೊ ಅವತ್ತೆಲ್ಲ ಒಂದು ಕಡೆ ಡಿಸೈಡ್ ಮಾಡಿದ್ದು, ಯಾವ ಜೀವನದಲ್ಲಿ ಅತಿ ಮುಖ್ಯ, ನಾವು ಮಾಡೋ ಕೆಲಸದಿಂದ ನಮಗೆ ಖುಷಿ ಸಿಗಬೇಕು ಮೊದಲನೇದಾಗಿ, ಉಳಿದಿದ್ದೆಲ್ಲವೂ ಆಮೇಲೆ, ಫಸ್ಟ್ ಖುಷಿ ಸಿಗಬೇಕು. ಸೊ ಈ ಕೆಲಸದಿಂದ ಖುಷಿ ಸಿಗ್ತಾ ಇದೆ and this is where I belong, this is my passion.
Okay.
ಅಂದರೆ ಲೈಫಲ್ಲಿ ಎಲ್ರಿಗೂ ಒಂದು ಟೈಮ್ ಬರುತ್ತೆ, ಅಂದರೆ ಅವರ ಪ್ಯಾಷನ್ನ ಕಂಡುಕೊಳ್ಳೋದಕ್ಕೆ, ರಿಯಲೈಸ್ ಆಗೋದಕ್ಕೆ ಒಂದು ಟೈಮ್ ಬರುತ್ತೆ. ನನಗೊಂದು ಸ್ವಲ್ಪ ಬೇಗನೆ ಬಂತು. I was 17, so I thought, okay, ನಾನು I don't know I will be a successful actor or no, but this is giving me happiness.
Hmm.
ಇದು ಖುಷಿ ಕೊಡ್ತಾ ಇದೆ ನನಗೆ, ನಾನು ಇದನ್ನು ಮಾಡ್ಕೊಂಡು ಹೋಗ್ತೀನಿ.
Okay.
ಯಾಕಂದ್ರೆ ನಾನೆಲ್ಲ ಸಮಸ್ಯೆಗಳನ್ನ ಮರೆಸ್ತಾ ಇದ್ದೆ.
Hmm.
ಒಂದೊಂಥರ it has become a medication to my problem.
Medication.
So I thought, okay, let's continue this, this is where I belong ಅಂತ ಕಂಪ್ಲೀಟ್ ಆಗಿ.
Okay. Okay. So ನೀವು ಹೇಳಿದ್ರಿ ನಂಗೆ LLB ಮಾಡ್ತಿದ್ದೆ, ಓದ್ತಿದ್ದೆ ಅಂತ. ಮನೇಲಿ ಏನಾದ್ರು ಅಪೋಸ್ ಮಾಡಿದ್ರಾ? Because ಇದನ್ನ ಪ್ರೊಫೆಷನಲ್ ತಗೋಬೇಕು ಅಂದ್ಬಿಟ್ಟು LLB ಸುಮ್ಮನೆ ಯಾರು ಒಂದು ಡಿಗ್ರಿ ಅಂತ ಮಾಡಲ್ಲ, they want to take it as a profession.
ನಮ್ಮಲ್ಲಿ
ಅದನ್ನ ಮಾಡ್ಕೊಂಡು ಸಡನ್ ಆಗಿ ಆಕ್ಟಿಂಗ್ ಕಡೆ ಶಿಫ್ಟ್ ಆಗಿ ಇದೇ ನಾನು ಮಾಡ್ಬೇಕು ಅಂತ ನೀವೇನ್ ಡಿಸೈಡ್ ಮಾಡಿದ್ರಿ? What was their opinion about it?
ನಮ್ಮ ತಾಯಿ ಯಾವಾಗಲೂ she was very supportive.
Okay.
ಅವರು ಯಾವ ಥರ ಅಂತಂದರೆ, ನಮಗೆ ನಾನು 10th standard public exam ಬರೀಬೇಕಾದ್ರೇನು ಅವ್ರು ಯಾವಾಗಲೂ ಹೇಳೋರು, ಅಂದರೆ ಓದು ಅಂತ ಯಾವತ್ತೂ ಹೇಳಿದವರಲ್ಲ.
Hmm.
ಓದು, ಬರೀ, ಇದು ಮಾಡು.
Hmm.
ಹಾಂ, ಅವ್ರು ಹೇಳ್ತಿದ್ದು ಒಂದೇ, ಇವತ್ತು ಕಷ್ಟಪಟ್ಟರೆ ಮುಂದಿನ ದಿನಗಳು ಸುಖವಾಗಿರುತ್ತೆ.
Hmm. Hmm. Hmm.
ಇವತ್ತು ನೀನು ಕಷ್ಟಪಡಲಿಲ್ಲ ಅಂತಂದರೆ ಮುಂದಿನ ದಿನಗಳು ಕಷ್ಟ ಆಗಿರುತ್ತೆ ಆ್ಯಂಡ್ ಅಲ್ಲಿ ಕೊರಗತ್ಯ, ಹಿಂದೆ ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅಂತ. ಸೊ ಆ ರೀತಿ ಮಾಡ್ಕೋಬೇಡಿ. ಸೊ ಜೀವನ ಚೆನ್ನಾಗಿರ್ಬೇಕು, ಒಂದು ಉತ್ತಮವಾಗಿ ಬದುಕಬೇಕು, ಏನು ಕೆಲಸ ಮಾಡ್ಬೇಕು ಅದನ್ನು ಮಾಡಲೇಬೇಕು. ಸೊ ಅದ್ರ ಮೇಲೆ ಗಮನ ಇರಲಿ ಯಾವಾಗಲೂ.
Hmm.
ಯಾಕಂದ್ರೆ ನಿಮ್ಮ ನಿಮ್ಮ ಜೀವನ, ನಾನು ಇವತ್ತು ನಾನು ಇರ್ತೀನಿ, ನಾನು ಹೇಳ್ಕೊಡ್ತೀನಿ, ಅಥವಾ ನಾಳೆ ನಾನು ಇರ್ತೀನಿ, ನಾನು ಹೇಳ್ಕೊಡ್ತೀನಿ, ಬಟ್ ನಾಡಿದ್ದು ನಾನು ಇರ್ತೀನಿ ಅಲ್ವೋ ಗೊತ್ತಿಲ್ಲ. ನಿಮ್ಮ ಜೀವನ ನೀವೇ ಕಲಿಬೇಕು. ಸೊ ಈ ಥರದೊಂದು ನಮ್ಮ ತಾಯಿ ಯಾವಾಗಲೂ ನಮ್ಗೆ ಹೇಳ್ತಾ ಇದ್ದಿದ್ದು. ಸೊ ಇದನ್ನು ಮಾಡ್ತೀನಿ ಅಂತಂದಾಗ she was happy, okay ಮಾಡು, ಹಾಗಾಗುತ್ತೋ ಹೀಗಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಮಾಡು, ನೋಡೋಣ ಏನಾಗುತ್ತೆ.
Hmm. Okay. Okay.
And LLB ಓದ್ತಾ ಓದ್ತಾನೆ ನಾನು ಸೀರಿಯಲ್ಲು, Dia cinema, dance Karnataka dance reality show, ಇದೆಲ್ಲ ಮಾಡುವಾಗ ನಾನು LLB ಓದ್ತಾ ಇದ್ದೆ.
Hmm. ಹ್ಮ್
ಸೊ ಮುಗಿಸಿ ಕಂಪ್ಲೀಟ್ ಈ ಕಡೆಗೆ.
ಹ್ಮ್ ಓಕೆ, ನಿಮ್ಮ ಫಸ್ಟ್ TV show offer ಹೇಗೆ ಬಂತು? ಆ ಸಿಚುವೇಶನ್ ಅನ್ನು ನೆನಪಿದ್ಯಾ ನಿಮಗೆ?
ಡೆಫಿನೆಟ್ಲಿ ಆಡಿಷನ್ಸ್ ಕೊಡ್ತಾ ಇದ್ದೆ ನಾನು ಆವಾಗ. BMTC ಬಸ್ಗಳಲ್ಲಿ ಓಡಾಡ್ತಾ ದಿನಕ್ಕೊಂದು 3-4 ಆಡಿಷನ್ಸ್ ಕೊಡ್ತಿದ್ದೆ. ಜಯನಗರಲ್ಲಿ ಆಡಿಷನ್ ಕೊಟ್ಬಿಟ್ಟು ಬಂದಾಗ ಫೋನ್ ಬಂತು.
ಓಕೆ. ಹ್ಮ್
ನಮ್ಮ KM ಚೈತನ್ಯ ಸರ್ ಅವರು ನಿರ್ದೇಶನ ಮಾಡಿದಂಥ ಪ್ರೀತಿ ಅಂದರೇನು ಸೀರಿಯಲ್ ಸುವರ್ಣಗೆ.
ಹ್ಮ್
ಸೊ ಅಲ್ಲಿ ನಾನು ಮೊದಲು ಸ್ಮಾಲ್ ಸ್ಕ್ರೀನ್ ಸೀರಿಯಲ್ಗೆ ಸೆಲೆಕ್ಟ್ ಆಗಿದ್ದು. ಭಾಳ ಭಾಳ ಖುಷಿ ಆಯಿತು. ಓಕೆ, ಅಂದರೆ ಅದಕ್ಕಿಂತ ಮುಂಚೆ ನೂರಾರು ಆಡಿಷನ್ ಕೊಟ್ಬಿಟ್ಟಿದ್ದೆ.
ಹ್ಮ್
ಎಲ್ಲ ಕಡೆ ಬರ್ತಾ ಇದ್ದಿದ್ದು ಒಂದೇ, ಚೆನ್ನಾಗಿ ಮಾಡ್ತೀಯಾ, ಪಾತ್ರಕ್ಕೆ ಚಿಕ್ಕ ಹುಡುಗ ಆಗ್ತೀಯಾ.
ಹ್ಮ್ ಓಕೆ.
ಸೊ ಇನ್ನೋ ಎಲ್ಲ ಓಕೆ, ಇನ್ನೊಂಚೂರು ದಪ್ಪ ಆಗ್ಬೇಕು ನೀನು, ಗೇನ್ ಆಗ್ಬೇಕಿನ್ನ, ಬಹಳ ಚಿಕ್ಕ ಹುಡುಗ, ಬಹಳ ಪೀಚ್ ಕಾಣ್ತೀಯ ಅನ್ನೋರು. ಸೊ ಇದು ಎಲ್ಲ ಕಡೆ ಹೋದಾಗೂ ಹೇಳ್ತಿದ್ರು. ಬಟ್ ಇಲ್ಲೆಲ್ಲೋ ಒಂದು ಕಡೆ ಈ ಪಾತ್ರಕ್ಕೆ ಅದೇ ರೀತಿಯವ್ರು ಬೇಕಾಗಿದ್ರು.
ಹ್ಮ್
ಸೊ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಸಪೋರ್ಟಿಂಗ್ ಪಾತ್ರ ಮಾಡು ಅಂತ ಒಂದು ಪೇಮೆಂಟ್ ಫಿಕ್ಸ್ ಮಾಡೋದು. Felt very happy because ಆ ಟೈಮಲ್ಲಿ ಆ ಚಾನ್ಸ್ ಆಗಿರ್ಬೋದು, ಆ ಹಣ ಆಗಿರ್ಬೋದು, ಎಲ್ಲವೂ ಮುಖ್ಯ ಆಗಿತ್ತು.
hmm
So I still remember those days.
Okay, then comes hit ಆದಂಥದ್ದು Nagini. That was like super duper hit ಆದಂತಹ ಸೀರಿಯಲ್, ತುಂಬ ಕಾಲ ನಡೆದಂತಹ ಸೀರಿಯಲ್. ಪಾರ್ಟ್ 2ನು ಆಯಿತು ಆಮೇಲೆ. So how was your experience in Nagini?
ಸಾಕಷ್ಟು ಕಲಿತೆ. ಸೀರಿಯಲ್ ಅಂತ ನಾವು ಮಾಡುವಾಗ ಅದರದೇ ಆದ ಚಾಲೆಂಜಸ್ಗಳಿರ್ತವೆ. ಅದು ಈಗ ನಮ್ಮ ಥರ Nagini ಆ ಮೈಥೋ ಆ್ಯಂಡ್ ಸೋಷಿಯಲ್ ಸಬ್ಜೆಕ್ಟ್ ಸ್ವಲ್ಪ ಕಾಡಲ್ಲೇ ಜಾಸ್ತಿ ಇರ್ತಾ ಇದ್ವಿ.
Hmm hmm
ನನಗೆ ಅಂತಲ್ಲ, ಇಡೀ ಟೀಮ್ಗೆ ಕಷ್ಟ ಆಯಿತು. ಬಟ್ ಎಲ್ಲೋ ಒಂದು ಕಡೆ ಪ್ರತಿ ವಾರ ಬರುವ TRP ಅಥವಾ ಜನರ ಮೆಚ್ಚುಗೆ, ಅದು ನೋಡಿದಾಗ ಈ ಕಷ್ಟಗಳೆಲ್ಲ ಮರ್ತು ಬಿಡ್ತಾ ಇದ್ವಿ.
hmm
It is a wonderful experience. ಇವತ್ತು ನಾನೊಬ್ಬ ನಾಯಕ ನಟನಾಗಿದ್ದೀನಿ ಅಥವಾ ನಾಯಕ ನಟನಾಗಿ ಜನ ಪರಿಗಣಿಸ್ತಾ ಇದ್ದಾರೆ ಅಂದರೆ that is because of Nagini.
Hmm
So ಅಲ್ಲಿ ನಾನು ಆ ಹೋಪ್ ಅವ್ರು ಕೊಟ್ಟಿದ್ದಕ್ಕೇನೆ ಅಥವಾ ಅವರು ನನ್ನ ಅಭಿನಯನ ಮೆಚ್ಕೊಂಡಿದ್ದಕ್ಕೇನೆ ಇವತ್ತು ನಾನೊಬ್ಬ ನಾಯಕ ನಟನಾಗಿ ಇವತ್ತು ಕೂತ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. So it gave me a life. And 4 ವರ್ಷಗಳ ಕಾಲ, ಟು ಬಿ ವೆರಿ ಆನೆಸ್ಟ್, Nagini ಶುರು ಮಾಡಿದ ದಿನಗಳು ನನಗೇನು ನೆನಪಿದೆ.
hmm
ಬಿಗಿನಿಂಗ್ ಒಂದು 4 ತಿಂಗಳು ಬಸ್ಸಲ್ಲಿ ಹೋಗ್ತಾ ಇದ್ದೆ.
hmm
ಆಮೇಲೆ ಟೂ ವೀಲರ್ ತೊಗೊಂಡೆ. That was my first asset. And Nagini ಬಿಡೋ ಅಷ್ಟರಲ್ಲಿ ಕಾರ್ ತೊಗೊಂಡಿದ್ದೆ.
wow.
So ನನ್ನ ಜೀವನವನ್ನೇ ಬದಲಾಯಿಸಿದಂಥ ಧಾರಾವಾಹಿ ಅದು.
Hmm
ಯಾಕಂದರೆ ನಾನು ನನ್ನ ಮನೆ ಆ ಧಾರಾವಾಹಿಯಿಂದ ಬದುಕಿದ್ದೀವಿ.
hmm hmm
So always full of gratitude.
What's your most memorable thing about Nagini? ಅಂದರೆ ಇದು ನಿಮ್ಮ ಏನು ಗ್ರಾಫ್ ಹಿಂಗೆ ಹೋಯ್ತು, that is very memorable. ನೀವು ಹೇಳ್ದಂಗೆ ನನಗೂ ಅದು ಅನ್ನಿಸ್ತು. ಅದ್ರ ಹೊರತಾಗಿ what is your memorable moment 4 ವರ್ಷದಲ್ಲಿ ತುಂಬ ಇದು ನಂಗೆ ಬಹಳ ಹತ್ತಿರವಾದಂಥ ಇನ್ಸಿಡೆಂಟ್ ಅನ್ನೋದಾದ್ರೆ?
The most memorable moment ಅಂತಂದರೆ ನಾನು ಅಂಡಮಾನ್ಸ್ಗೆ ಹೋದಾಗ 10 ಡೇಸ್ ಶೂಟ್ ಏನೋ ಇತ್ತು.
ಹ್ಮ್
I think the second day met with an accident.
Okay.
ಕಾಲು ಏಟಾಯಿತು, ಸ್ವಲ್ಪ ಸಿವಿಯರ್ ಆಗಿ ಆಗಿತ್ತು. ಬಟ್ ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದರೆ ನಾವು ಮತ್ತೆ ವಾಪಸ್ ಬರೋ ಪರಿಸ್ಥಿತಿಯಲ್ಲೂ ಇರಲಿಲ್ಲ. That is what I said. Serial ಆದಾಗ ಅದರದ್ದೇ ಆದ ಚಾಲೆಂಜಸ್ ಇರುತ್ತೆ, ನನಗೊಬ್ಬನಿಗೆಲ್ಲ, ಇಡೀ ತಂಡಕ್ಕೆ. ಅವರಿಗೆ ಅವರವ್ರದ್ದೇ ಆದ ಸಮಸ್ಯೆಗಳು ಮತ್ತು ಚಾಲೆಂಜಸ್ ಇರುತ್ತೆ. They have to face everything. ನಮ್ಗೆ ಎಪಿಸೋಡ್ಗಳು ಹೋಗಬೇಕು. That is the most important thing. ನಮ್ಗೆ ಈ ಟೈಮಲ್ಲೇ ಮಾಡ್ಕೋಬೇಕು, take your own time ಆಗಲ್ಲ.
ನಾಳೆ ಮಾಡೋಣ ಅನ್ನೋಕೆ ಆಗಲ್ಲ.
ಸೊ ಕಾರಣಾಂತರಗಳಿಂದ ಆ ಟೈಮಲ್ಲಿ ಒಂದು 7 ಡೇಸ್ ನಾವು ಶೂಟ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂತು. ಸೊ ಆ ಕಾಲಿಟ್ಕೊಂಡು I was not able to walk, but still ಆ 7 ದಿನ ಶೂಟ್ ಮಾಡಿದೆ. ಅದೆಲ್ಲೋ ನನಗೆ ಬಹಳ ಮೆಮೊರಬಲ್. ಅಂದರೆ ಆ 7 ದಿನದ ಮನಸ್ಥಿತಿ ಇದೆಯಲ್ಲ, ಪ್ರತಿದಿನ ನಾನು ಹೇಳ್ಕೊತಾ ಇದ್ದಿದ್ದಷ್ಟೇ, 7 ದಿನ 6 ದಿನ ಇದು ಮಾಡಬೇಕು, ಇದು ಮಾಡಿದ್ರೇನೆ I stand out. ಅಂದರೆ ನನಗೆ ನಾನೇ ಒಂದಿಷ್ಟು ಆತ್ಮಸ್ಥೈರ್ಯ ಹೇಳ್ಕೊತಾ ಹೋದೆ.
ಮೋಟಿವೇಶನ್.
ಎಲ್ಲೋ ಒಂದು ಕಡೆ ಇವತ್ತಿಗೂ ನನಗೆ ಅದು ಬಹಳ ಚೇಂಜ್ ಮಾಡ್ತು. ಅಂದರೆ ಇವತ್ತು ಯಾವ್ದಾದ್ರು ಬಂದ್ಬಿಟ್ಟು ಇದು ಕಷ್ಟ, ಇಲ್ಲೊಂಚೂರು ಕಷ್ಟ ಆಗ್ಬೋದು ನಿಮಗೆ, ಇಲ್ಲೊಂಚೂರು, ನನಗದು ಕಷ್ಟನೇ ಅನ್ಸಲ್ಲ. Because I have seen a lot ಅಲ್ಲಿ. ನನಗೆ ಇಲ್ಲಿ ಕಷ್ಟನೇ ಅಂತ ಅನ್ಸಲ್ಲ. ಸಿನಿಮಾ ನಾವು ಒಂಚೂರು ಓವರ್ ಟೈಮ್ ಮಾಡ್ತೀವಿ, ಚೂರೇನು ನಾನು ಸಿಕ್ಕಾಪಟ್ಟೆ ಓವರ್ ಟೈಮ್ ಮಾಡ್ಬಿಟ್ಟಿದ್ದೀನಿ <laughs> ಕೆಲಸ, ಸೊ ಚೂರೇನು ಮಾಡ್ಕೊಳ್ಳಿ.
ಜಾಸ್ತಿ.
ಸೊ ಈ ಥರ ನನಗೆ ಅದೇನು ಸಮಸ್ಯೆನೇ ಅನ್ಸೋದಿಲ್ಲ. ಎಲ್ಲೋ ಒಂದು ಕಡೆ ಅದು ನನ್ನ ಗಟ್ಟಿ ಮಾಡ್ತಾ ಬಂತು, ನನ್ನಲ್ಲಿದ್ದೊಬ್ಬ ಕಲಾವಿದನ ಗಟ್ಟಿ ಮಾಡ್ತಾ ಬಂತು. ಆ್ಯಂಡ್ ಮುಖ್ಯವಾಗಿ ಹೇಳ್ಕೊಟ್ಟಿದ್ದು ನನಗೆ Nagini, ನಮಗೆ ಇಷ್ಟ ಇರೋದನ್ನ ಮಾಡಬೇಕು. ಅಂದರೆ ನಮಗೊಂದು ಇಷ್ಟ ಆಗಿರುವಂಥ ಪಾತ್ರಗಳಿರ್ತವೆ, ಅಥವಾ ಅಲ್ಟಿಮೇಟ್ಲಿ ಎಲ್ಲ ಕಲಾವಿದನ ಗೋಲ್ ಸಿನಿಮಾ ಮಾಡಬೇಕು ಅನ್ನೋದು. ಸೊ ನಮಗೆ ಇಷ್ಟ ಆಗಿರೋದು ಮಾಡಬೇಕು ಅಂದರೆ ನಮ್ಮ ಕೈಯಲ್ಲಿ ಇವತ್ತಿನ ದಿನದಲ್ಲಿ ಏನಿದೆ ಅದನ್ನು ತುಂಬ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡಬೇಕು. ಸೊ ಅದನ್ನ ಮಾಡಿದ್ರೆ ಮುಂದೆ ನಮ್ಗೆ ಏನು ಇಷ್ಟನೋ ಅದು ಬರುತ್ತೆ ನಮ್ಮನ್ನು ಹುಡ್ಕೊಂಡು. ಬಟ್ ಇವತ್ತಿನ ದಿನ ಕೆಲಸನ ಇವತ್ತಿನ ಕೆಲಸನ ಕರೆಕ್ಟಾಗಿ ಮಾಡಬೇಕು. That is what I learn from Nagini.
How close is the character of Nagini ನಿಮ್ಗೆ?
Not very close, ಯಾಕಂದರೆ ನಾನು ತುಂಬ ಇಂಟ್ರೋವರ್ಟ್.
ಓಕೆ.
Nagini ಯಲ್ಲಿ ಅರ್ಜುನ್ ಪಾತ್ರ ತುಂಬ ಎಕ್ಸ್ಟ್ರೋವರ್ಟ್ ಆ್ಯಂಡ್ ಹುಡುಗಿ ಸುತ್ತ ಸುತ್ತ ಇರ್ತಾನೆ. ನನಗೆ ಯಾವತ್ತೂ ಅಷ್ಟು ಪುರ್ಸೊತ್ತೆ ಆಗಲಿಲ್ಲ ಮರ ಸುತ್ತಕ್ಕೆ. ಸೊ ಹಾಗಾಗಿ not very close, but of course ನಾನು ಮಾಡುವ ಎಲ್ಲ ಪಾತ್ರಗಳಲ್ಲೂ ಕಂಪ್ಲೀಟ್ ಡಿಫ್ರೆಂಟ್ ಆಗಿರಬೇಕು ಅಂತ ಪ್ರಯತ್ನ ಪಡ್ತೀನಿ. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ನನ್ನ ತನನ ಕೂಡ ಆ್ಯಡ್ ಮಾಡ್ತೀನಿ. So that is what the characters follow ಮಾಡಲ್ಲ. ಸೊ ನನ್ನ ತನವನ್ನು ಆ್ಯಡ್ ಮಾಡ್ತೀನಿ. ಕೆಲವೊಂದು ವಿಚಾರದಲ್ಲಿ ಪ್ರಾಬಬ್ಲಿ ರೆಸ್ಪಾನ್ಸಿಬಿಲಿಟಿ ಅಂತ ಬಂದಾಗ ಅರ್ಜುನ್ ದೀಕ್ಷಿತ್ ಸೇಮ್ ಇರ್ಬೋದು, ಬಟ್ ಬೇರೆ ವಿಚಾರಗಳಲ್ಲಿ it is very very different.